ಹಾಯ್ ಹಲೋ ನಮಸ್ಕಾರ Karnataka, welcome back to Bigg Boss voting result. So ಇಂದು ಶುಕ್ರವಾರದ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಇವತ್ತಿನ ವೋಟಿಂಗ್ ರಿಸಲ್ಟ್ ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ. ಸೊ ಮೋಕ್ಷಿತಾ ಅವರ ಸ್ಥಾನ ಬದಲಾಗಿದೆ ಅಂತ ಹೇಳ್ಬೋದು, ಭವ್ಯ ಅವರ ಸ್ಥಾನ ಕೂಡ ಬದಲಾಗಿದೆ ವೋಟಿಂಗ್ ರಿಸಲ್ಟಲ್ಲಿ. ಸೊ ಯಾರಿಗೆ ಎಷ್ಟು ಬಂದಿದೆ, ಯಾರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಯಾರು ಡೇಂಜರ್ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ಇನ್ನೂವರೆಗೂ ವಿಡಿಯೋನ ಲೈಕ್ ಮಾಡಲಿ ಅಂದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಆಲಲ್ಲಿ ಸೆಟ್ ಮಾಡಿ ಅಂತ ಹೇಳ್ತಾ. ಸೊ ನೀವು ಈ ವಾರ ಯಾರಿಗೆ ವೋಟ್ ಮಾಡಿದಿರ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಆ್ಯಂಡ್ ಈ ವಾರ ಯಾರು ಮನೆಯಿಂದ ಹೊರಗೆ ಹೋಗಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರೋಣ. ಸೊ ಈ ವಾರದ ವೋಟಿಂಗ್ ರಿಸಲ್ಟಲ್ಲಿ ಶುಕ್ರವಾರದ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ನೋಡ್ತಾ ಹೋದರೆ, ಸೊ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ trivikram ಅವರು ಮೊದಲೇ ಸ್ಥಾನ ಪಡೆದಾರೆ ಅಂತಲೇ ಹೇಳ್ಬೋದು ಬೆಳಗಿನ ವೋಟಿಂಗ್ ರಿಸಲ್ಟಲ್ಲಿ. ಸೊ ಇನ್ನು ಎರಡನೇ ಸ್ಥಾನ ಬಂದಿರೋದು hanumanth ಅವರಿಗೆ. ಸೊ hanumanth ಹಾಗೆ trivikram ಅವರು ಮೊದಲು ಅಥವಾ ಎರಡನೇ ಸ್ಥಾನದಲ್ಲಿದ್ದಾರೆ. ಇವರು ವೋಟಿಂಗ್ ರಿಸಲ್ಟ್ ಮಾತ್ರ ಚೇಂಜ್ ಆಗ್ತಾ ಇಲ್ಲ. ಸೊ ಇವರು ಎರಡು ವಾರ ಹೋದ ಸರ್ತಿ ಕೂಡ ನಾಮಿನೇಟ್ ಆದಾಗ ಸೊ ಇವರು ಫಸ್ಟ್ ಆರ್ ಸೆಕೆಂಡಲ್ಲೇ ಇರ್ತಾಯಿದ್ರು. ಸೊ trivikram ಅವರಿಗೆ ಇವತ್ತು 22% ವೋಟ್ ಬಂದಿದೆ. ಸೊ hanumanth ಅವರಿಗೆ ಇವತ್ತು 20% ವೋಟ್ ಬಂದಿದೆ ಅಂತಲೇ ಹೇಳ್ಬೋದು. ಇದು ಇನ್ನು ಶುಕ್ರವಾರದ ಬೆಳಿಗ್ಗೆ ವೋಟಿಂಗ್ ರಿಸಲ್ಟ್ ಆಗೋದ್ರಿಂದ ಇನ್ನೂ ಟೈಮ್ ಕೂಡ ಇದೆ, ಆ ಕಾರಣಕ್ಕೆ ವೋಟಿಂಗ್ ರಿಸಲ್ಟ್ ಚೇಂಜ್ ಕೂಡ ಆಗ್ಬೋದು. ಇನ್ನು ಮೂರನೇ ಸ್ಥಾನ ನೋಡೋದಾದರೆ ಅದು ಮೋಕ್ಷಿತ್ ಅಂತಲೇ ಹೇಳ್ಬೋದು. ಸೊ ಮೋಕ್ಷಿತ್ ಅವರು ಮತ್ತೆ ಮೂರನೇ ಸ್ಥಾನಕ್ಕೆ ವೋಟಿಂಗ್ ರಿಸಲ್ಟಲ್ಲಿ ಇವತ್ತು ಬಂದಿದ್ದಾರೆ. ಇವತ್ತು ಮೋಕ್ಷಿತ್ ಅವರಿಗೆ ಜಾಸ್ತಿ ವೋಟ್ ಬಂದಿದೆ ಅಪ್ಡೇಟ್ ಪ್ರಕಾರ. ಇನ್ನು ನಾಲ್ಕನೇ ಸ್ಥಾನ ನೋಡೋದಾದರೆ ಭವ್ಯ ಅವರು. ಸೊ ಭವ್ಯ ಅವರು ಮೋಕ್ಷಿತ್ ಅವರಿಗೆ ಪೈಪೋಟಿ ಇದೆ ಅಂತಲೇ ಹೇಳ್ಬೋದು ವೋಟಿಂಗಲ್ಲಿ. ಸೊ ನಿಮ್ಮ ಸಪೋರ್ಟ್ ಯಾರಿಗಿದೆ? ಭವ್ಯ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಥವಾ ಮೋಕ್ಷಿತ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಇವರಿಬ್ಬರಲ್ಲಿ? ಸೊ ನಿಮ್ಮ ಇಷ್ಟ ಯಾರಂತ ಕಮೆಂಟ್ ಮಾಡಿ. ಆ್ಯಂಡ್ ಈ ವಾರದ ನಾಲ್ಕನೇ ಸ್ಥಾನದಲ್ಲಿರೋದು ವೋಟಿಂಗ್ ರಿಸಲ್ಟಲ್ಲಿ ಭವ್ಯ ಅವರು. ಸೊ ಇವ್ರದ್ದು ಮತ್ತು ಮೋಕ್ಷಿತ್ ಅವ್ರದ್ದು ತುಂಬ ಸರ್ತಿ ಚೇಂಜ್ ಆಗ್ತಾ ಇದೆ. ಸೊ ಭವ್ಯ ಅವರಿಗೆ ಇವತ್ತು ನಾಲ್ಕನೇ ಸ್ಥಾನ ಸಿಕ್ಕಿದೆ, ಮೋಕ್ಷಿತ್ ಅವರಿಗೆ ಇವತ್ತು ವೋಟಿಂಗ್ ರಿಸಲ್ಟಲ್ಲಿ ಬೆಳಗಿನ ಶುಕ್ರವಾರದ ಬೆಳಗಿನ ವೋಟಿಂಗ್ ರಿಸಲ್ಟಲ್ಲಿ ಮೂರನೇ ಸ್ಥಾನ ಸಿಕ್ಕಿದೆ. ಇನ್ನು ಐದನೇ ಸ್ಥಾನ ನೋಡೋದಾದರೆ ಅದು ಶಿಶಿರ್ ಅಂತಲೇ ಹೇಳ್ಬೋದು. ಶಿಶಿರ್ ಅವ್ರಿಗೆ ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಐದನೇ ಸ್ಥಾನ ದೊರಕಿದೆ. ಸೊ ಇವರು ತುಂಬ ಇನ್ನೂ ಗೇಮ್ ಚೇಂಜ್ ಮಾಡಬೇಕು, ಯಾಕಂದರೆ ಇವರಿಗೆ ಇನ್ನೂ ತುಂಬ ಹೆವಿ ವೋಟ್ ಬರಬೇಕು, ಇಲ್ಲಾಂದರೆ ಇವರು ಇನ್ನೂ ಒಂದು 2-3 ವಾರದಲ್ಲಿ ಹೋಗೋ ಚಾನ್ಸ್ ಇದೆ. ಸೊ ಆ ಕಾರಣಕ್ಕೆ ಇವರು ತುಂಬ ಇನ್ನೂ ಆಟನ ಚೇಂಜ್ ಮಾಡಬೇಕು ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದ್ರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇವ್ರು ಗೇಮ್ ಚೇಂಜ್ ಆಗ್ಬೋದು, ಸೊ ಇವ್ರು ಗೇಮ್ ಚೇಂಜರ್ ಕೂಡ ಆಗ್ಬೋದು ಬಿಗ್ ಬಾಸ್ ಮನೇಲಿ. ಸೊ ಇವರು ಬೆಸ್ಟ್ ಕಂಟೆಸ್ಟೆಂಟ್ ಅಂತ ಕೂಡ ಹೇಳ್ಬೋದು. ಸೊ ಇಲ್ಲಿ ನಾನು ಯಾರನ್ನೂ ಕೀಳಾಗಿ ಕೂಡ ಮಾತಾಡ್ತಾ ಇಲ್ಲ, ಯಾರಿಗೂ ಸಪೋರ್ಟಾಗಿ ಕೂಡ ಮಾತಾಡ್ತಾ ಇಲ್ಲ. ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇವತ್ತಿನ ಶುಕ್ರವಾರದ ವೋಟಿಂಗ್ ರಿಸಲ್ಟ್ ಪ್ರಕಾರ ಆರನೇ ಸ್ಥಾನ ಸಿಕ್ಕಿರೋದು ಅದು ಧನರಾಜ್ ಅವ್ರಿಗೆ. ಸೊ ಇವರು ಕೂಡ ಗೇಮ್ ಚೇಂಜ್ ಮಾಡ್ತಾ ಇದ್ದಾರೆ, ಯಾಕಂದರೆ ಇವರು ಮಾತಾಡ್ತಾ ಇರಲಿಲ್ಲ ಇಷ್ಟು ದಿನ, ಆದರೆ ಈ ವಾರ ಇವರು ತುಂಬ ಮಾತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ಥರ ಏನಾದರೂ ಆಡಿದ್ರೆ ಇವ್ರಿಗೆ ಇನ್ನೂ ಚಾನ್ಸ್ ಇದೆ, ಆದರೆ ಹೇಳೋಕ್ಕಾಗಲ್ಲ, ಇವರು ಈ ವಾರ ಕೂಡ ಹೋದರೂ ಹೋಗ್ಬೋದು. ಯಾಕಂದರೆ ನಿಮಗೆ ಗೊತ್ತಿದೆ ಬಿಗ್ ಬಾಸ್ ಅವರು TRPಗೋಸ್ಕರ ಏನು ಬೇಕಾದರೂ ಮಾಡ್ಬೋದು. ಸೊ ಈ ವಾರ ಏಳನೇ ಸ್ಥಾನ ಬಂದಿರೋದು ಚೈತ್ರಾ ಕುಂದಾಪುರ ಅವರಿಗೆ ವೋಟಿಂಗ್ ರಿಸಲ್ಟಲ್ಲಿ. ಇವತ್ತಿನ ವೋಟಿಂಗ್ ರಿಸಲ್ಟಲ್ಲಿ ಚೈತ್ರಾ ಕುಂದಾಪುರ ಅವರಿಗೆ ಏಳನೇ ಸ್ಥಾನ ಬಂದಿರೋದು. ಇನ್ನು ಲಾಸ್ಟಲ್ಲಿರೋದು ರಜತ್ ಅವರು. ಸೊ ರಜತ್ ಅವ್ರ ಬಗ್ಗೆ ನೆಗೆಟಿವ್ ಥಾಟ್ ಬರ್ತಾ ಇದೆ ಮನೆ ಒಳಗಡೆ. ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ರಜತ್ ಅವರು ತುಂಬ ಅಹಂಕಾರದಿಂದ ಮಾತಾಡ್ತಾ ಇದ್ದಾರೆ. ಇದನ್ನು ಪ್ರತಿ ವಿಡಿಯೋದಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಇವರು ದಿನ ಅದೇ ರೀತಿ ಮಾಡ್ತಾ ಇದ್ದಾರೆ, ನಾನೇ ಎಲ್ಲ, ನನಗೇ ಇರೋದು, ನನಗೆ ಗೊತ್ತಿರೋದು, ಆ ಥರ ಮಾತಾಡ್ತಾ ಇದ್ದಾರೆ. ಸೊ ನಿಮಗೂ ಹಾಗೆ ಅನಿಸಿದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ಇವರು ಏನಾದರೂ ಆಡಿದ್ರೆ ಇವ್ರಿಗೆ ಕಷ್ಟ ಆಗುತ್ತೆ ಮುಂದೆ ಬಿಗ್ ಬಾಸ್ ಮನೆಯಲ್ಲಿ. ಈ ವಾರ ಅಂತೂ ಇವರು ಹೋಗಲ್ಲ, ಅದು ಮಾತ್ರ ಪಕ್ಕ. ಯಾಕಂದರೆ ರಜತ್ ಅವ್ರಿಗೆ ಕಡಿಮೆ ಓಟ್ ಕೂಡ ಬಂದರೂ ಇವ್ರನ್ನ ಕಳಿಸಲ್ಲ. ಈ ವಾರ ಹೋಗೋದು ಚೈತ್ರ ಅಥವಾ ಧನರಾಜ್, ಇವರಿಬ್ಬರಲ್ಲಿ ಯಾರಾದರೂ ಒಬ್ರು ಹೋಗ್ತಾರೆ. ಸೊ ನಿಮ್ಮ ಸಪೋರ್ಟ್ ಯಾರಿಗೆ, ನೀವು ಯಾರಿಗೆ ಓಟ್ ಹಾಕಿದ್ರೆ ಅನ್ನೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ.